ಈಗ ಸಂಘದ 100ನೇ ವರ್ಷದ ಪ್ರಯುಕ್ತ ನೀವು ಸಾಮೂಹಿಕ ವಿವಾಹ ಮಾಡ್ತಾ ಇದ್ದೀರಿ.
ಹೌದು,
ರಾಜ್ಯದ ಅಥವಾ ಜಿಲ್ಲೆಯ ಸಂಘದ ನಾಯಕರಿಗೆ ಅಥವಾ
ನಾವು ಎಲ್ರಿಗೂ ನಮ್ಮ ಇದು ಹಿಂದೂ ಸಮಾಜದ ಕಾರ್ಯಕ್ರಮ. ಆ ಹಿನ್ನೆಲೆಯಲ್ಲಿ ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಹೊರತು ಎಲ್ರಿಗೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸಂಘ ಪರಿವಾರದ ಎಲ್ರಿಗೂ ಕೂಡ ನಾವು ಆ ಕಾರ್ಯಕ್ರಮಕ್ಕೆ ಕರೆಯುವಂಥ ಆಮಂತ್ರಣವನ್ನು ನೀಡುವಂಥ ವ್ಯವಸ್ಥೆಗಳು ಕಾರ್ಯಕರ್ತರಿಂದ ಆಗಿದೆ.
ರಾಜ್ಯ ಮಟ್ಟದ ನಾಯಕರು ಯಾರಾದ್ರು ಬರುವ ನಿರೀಕ್ಷೆ ಇದೆಯಾ RSS?
ಅದು ಯಾವುದು ಇಲ್ಲ, ಹಾಗೆ
ಅಲ್ಲ, ಅವರ ಕೇಳಿದ
ಅಂದ್ರೆ ಈಗ
ಯಾವುದು ಯಾರೂ ಇಲ್ಲ,
ಪೂರಕವಾಗಿ,
ನಾಯಕರಿಗೆ ಕೂಡ ನೀವು ಆಮಂತ್ರಣವನ್ನು ಕೊಟ್ಟಿದ್ದೀರಿ.
ಕೊಟ್ಟಿದ್ದಾರೆ.
ಅವರಿಗೆ ಕೇಳಿದಕ್ಕೆ ಪೂರಕವಾಗಿ, ಈಗ ಹಿಂದೂ ಸಮಾಜ ಅನ್ನೋದು ದೊಡ್ಡ ಒಂದು ಕಡಲು, RSS ಒಂದು ಸಂಸ್ಥೆ.
ಹಾಂ, ಹೌದು ಹೌದು
ಈಗ RSSನ 100ನೇ ವರ್ಷ ಅಂತ ಹೇಳುವಾಗ ಪರ್ಟಿಕ್ಯುಲರ್ ಆಗಿ ಅವರು ಹೇಳಿದ ಹಾಗೆ ಸಂಘದ ಜವಾಬ್ದಾರಿ ಇರುವಂತಹ ಯಾರಾದರೂ ನಾಯಕರನ್ನ ಆಹ್ವಾನಿಸಿದ್ದಾರೆ.
ಹೌದು, ಬರಲಿ. ನಾವು ಹೇಳಿದೆವು ಎಲ್ರಿಗೂ, ಸಂಘದ ಯಾರು ಎಲ್ಲ ಜವಾಬ್ದಾರಿಯುತವಾಗಿ ಇದ್ದಾರ ಅವರೆಲ್ಲರಿಗೂ ಕೂಡ ಆಮಂತ್ರಣ ಪತ್ರಿಕೆಯನ್ನು ಕೊಡುವಂಥ ಕೆಲಸ ಕಾರ್ಯ ನಮ್ಮ ಕಾರ್ಯಕರ್ತರು ಮತ್ತು ಪ್ರಮುಖರು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಭಾಗವಹಿಸುವಂಥ ವಿಶ್ವಾಸ ನಮಗಿದೆ.
ಈಗ ಬೆಂಗಳೂರಿನ ಕೇಶವ ಕೃಪಕ್ಕೂ
ಕೇಶವಗೃಹ ನಾವು dakshinaKannada ಜಿಲ್ಲೆಗೆ ಯಾರೆಲ್ಲ ಈ ಸಂಘಟನೆಯಲ್ಲಿ ಇದ್ದಾರ ಅವರೆಲ್ಲರಿಗೂ ಕೊಡುವಂಥ ವ್ಯವಸ್ಥೆ ಕಾರ್ಯಕರ್ತರು ಮತ್ತು ಪ್ರಮುಖರಿಂದ ಆಗಿದೆ.
ಸರ್, ಈಗ ಅಟಲ್ ಕಾರ್ಯಕ್ರಮಕ್ಕೆ ಎಲ್ಲೋ ನೀವು ಹೋಗಿಲ್ಲ ಅಂತ ಹೇಳುವಂಥದ್ದು ದೊಡ್ಡ ಪ್ರಶ್ನೆ ಆಗಿ ಬಂತಾ ಇದೆ.
ಹಾಂ,
ಅದಕ್ಕೆ ನಿಮ್ಮ ಉತ್ತರ ಏನು?
ಅದಕ್ಕೆ ಉತ್ತರ
ಅಂದ್ರೆ ಈಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಎಲ್ಲವನ್ನ ಮೀರಿದಂಥವರು, ಅವರ ಕಾರ್ಯಕ್ರಮಕ್ಕೆ ನೀವು ಗೈರಾಗಿದ್ದೀರ.
ಅಲ್ಲ, ಅವರು ಎಲ್ಲವನ್ನ ಮೀರಿದವರು ಅನ್ನೋದಕ್ಕೋಸ್ಕರ ನಮಗೆಲ್ಲರಿಗೂ ಅತ್ಯಂತ ಗೌರವ ಇದೆ. ಅದಕ್ಕೋಸ್ಕರ ನಾವು ವಾಜಪೇಯಿ ಅವರ ಹೆಸರಿನಲ್ಲಿ ಪಾಣಾಜೆಯಲ್ಲಿ ಸುಮಾರು 1.25 ಲಕ್ಷದ ವೆಚ್ಚದ ಮನೆಯನ್ನು ಮಾಡಿ ಅವರಿಗೆ ಹಸ್ತಾಂತರ ಮಾಡಿದ್ದೇವೆ. ಅವರ ಆತ್ಮಕ್ಕೆ ಗೌರವ ಕೊಡತಕ್ಕಂಥ ಕೆಲಸ ಕಾರ್ಯಗಳು ನಾವು ಕೂಡ ನಮ್ಮಿಂದ ಶಕ್ತಿ ಮೀರಿ ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಮೊನ್ನೆಯ ಕಾರ್ಯಕ್ರಮಕ್ಕೆ ನೀವು ಉಲ್ಲೇಖ ಮಾಡಿದಂತೆ ಆಮಂತ್ರಣ ಪತ್ರಿಕೆ ಇಲ್ಲದಂತಹ ಕಾರ್ಯಕ್ರಮಕ್ಕೆ ನಾವು ಹೋಗುವಂಥದ್ದು ಅವಶ್ಯಕತೆ ಇಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ. ಅದಕ್ಕಿಂತ ಮೊದಲು ಹಿಂದೆ ಯೋಚನೆಯನ್ನು ಮಾಡಿದರೆ ಒಂದು ಸಣ್ಣ ಎಡವಟ್ಟಾಗಿರತಕ್ಕಂಥ ಸಂಗತಿಗಳು, ವಿಶ್ವ ಹಿಂದೂ ಪರಿಷತ್ತಿನ ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಆಗಿರತಕ್ಕಂಥ ಗೊಂದಲಗಳು ನಮ್ಮ ಮನಸ್ಸಿನಲ್ಲಿದೆ. ಈ ರೀತಿ ಗೊಂದಲಗಳನ್ನು ಸೃಷ್ಟಿ ಮಾಡುವಂಥದ್ದು ನಮ್ಮ ಕಾರ್ಯ ಅಲ್ಲ. ನಮಗೆ ಒಟ್ಟಾಗಿ ಈ ಸಮಾಜ ಒಂದಾಗಬೇಕು, ಒಟ್ಟಾಗಬೇಕು, ವಾಜಪೇಯಿಯವಂಥ ನಾಯಕರ ಆದರ್ಶಗಳು ನಮ್ಮ ಜೀವನದಲ್ಲಿ ಇರಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾವು ಕೆಲಸ ಕಾರ್ಯವನ್ನು ನಿರ್ವಹಿಸುವವರು. ಆ ಕಾರ್ಯಕ್ರಮವು ಒಂದೇ ಆ ವಾಜಪೇಯಿಯವರ ಜನ್ಮ ಶತಾಬ್ದಿ ಆಚರಣೆ ಅಲ್ಲ, ಬೇರೆ ಬೇರೆ ಸಂಗತಿಗಳು ವಾಜಪೇಯಿಯವರ ಹೆಸರಿನಲ್ಲಿ ನಮಗೆ ಮಾಡಲಿಕ್ಕೆ ಅವಕಾಶ ಇದೆ.
ಸರ್, ಈಗ ಅವತ್ತು ವಿಶ್ವ ಹಿಂದೂ ಪರಿಷತ್ ಒಂದು ಸಣ್ಣ ಏನೋ ಆಯಿತು, ಅಲ್ಲಿ ನಿಮ್ಮ ಪ್ರವೇಶದ ಮೇಲೆ ಚಟಪಿಟಿ ಆಯಿತು. ಆಗ ವೇದಿಕೆಯಲ್ಲಿದ್ದ ಕೆಲವು ಪ್ರಮುಖರು ಇದು ಆಗಬಾರ್ದಿತ್ತು ಅಂತ ಬಹಿರಂಗವಾಗಿ ಹೇಳಿದ್ರು, ನಾವು ಎಲ್ಲರನ್ನೂ ಕರಿಬೇಕು ಅಂತ ಹೇಳಿದ್ದೇವೆ. ಅಲ್ಲಿ ಕಾರ್ಯಕರ್ತರಿಗೆ ಬುದ್ಧಿ ಹೇಳುವ ಕೆಲಸ ಮಾಡಿದ್ರು. ಆಮೇಲೆ ಆ ಹಿರಿಯರೇನಾದ್ರು ನಿಮ್ಮನ್ನು ಮತ್ತೆ ಸಂಪರ್ಕಿಸೋದಕ್ಕೆ ಅದಕ್ಕೆ ಏನಾದ್ರು ಕ್ಷಮೆ ಕೇಳುವುದಾಗ್ಲಿ ಅಥವಾ ಅದನ್ನು ಸರಿ ಮಾಡೋದಾಗ್ಲಿ ಮಾಡಿದಾರ?
ಯಾವುದು ಕೆಲಸ ಕ್ಷಮೆ ಕೇಳುವಂಥದ್ದು, ಸರಿ ಮಾಡುವಂಥದ್ದು ನಮಗೆ ತಿಳಿದ ಮಟ್ಟಿಗೆ ಆಗಲಿಲ್ಲ. ಅವರು ಹಿರಿಯರು ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ನು ಅವರು ಪಾಲನೆ ಮಾಡ್ತಿದ್ರೆ ಮೊನ್ನೆಯ ಕಾರ್ಯಕ್ರಮಕ್ಕೂ ಎಲ್ರಿಗೂ ಕೂಡ ಆಮಂತ್ರಣವನ್ನು ಕೊಡಬೇಕಿತ್ತಲ್ವ?
ಸರ್, ಈಗ ಸರ್ವೆಯಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ
ಅಲ್ಲ, ಕಿಶೋರ್ ಪುತ್ತೂರು ಅವರು ಸಹ ನಿಮಗೆ ಕರೆ ಮಾಡಿದ್ದಾರೆ, ಮತ್ತೆ ಒಂದು ಪುಷ್ಪ ರಕ್ತ ಕೊಡಲಿಲ್ಲ ನೀವು.
ಸರ್ವೆಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಖುದ್ದಾಗಿ ಸಂಚಾಲಕರೇ ಆಮಂತ್ರಣವನ್ನು ಕೊಟ್ಟಿದ್ದಾರೆ ಅಂತ ಹೇಳುವಂತ ಒಂದು ಮಾಹಿತಿ.
ಇಲ್ಲ, ಅವರ ಹತ್ರವೇ ಇದನ್ನು, ಈ ಪ್ರಶ್ನೆಯನ್ನು ನೀವು ಕೇಳಬೇಕು.
ಅಲ್ಲ, ಅವರೇ ಹೇಳ್ತಾರೆ.
ಅವರೇ ಹೇಳಿರುವಂತದ್ದು.
ನಾನು ಮೊನ್ನೆಯೂ ಸ್ಪಷ್ಟಪಡಿಸಿದ್ದೇನೆ, ನನಗೆ ಆಮಂತ್ರಣ ಪತ್ರಿಕೆ ಬರಲಿಲ್ಲ.
ಅಲ್ಲ, ಕಾಲ್ ಮಾಡಿದ್ದಾರೆ ಅಂತ ನೀವು ಹೇಳಿದ್ದೀರಿ.
ಇಲ್ಲ, ನಾನು ಕಾಲು ಯಾರ್ದು ಆ ರೀತಿ ಬಂದದ್ದನ್ನು ನಾನು ಸ್ವೀಕಾರ ಮಾಡಿದಂಥ ಯಾವುದೇ ಕೆಲಸ ಆಗಿಲ್ಲ.
ಸರ್ವೆ
ಸರ್ವೆ ಕಾರ್ಯಕ್ರಮದಲ್ಲಿ
ಕಾರ್ಯಕ್ರಮದಲ್ಲಿ ತಾವಿಬ್ಬರು ಒಂದೇ ವೇದಿಕೆಯಲ್ಲಿ ಇದ್ದದ್ದು ಹೌದಾ?
ಹೌದು, ಸರ್ವೇ ಕಾರ್ಯ ಇಲ್ಲ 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 ಇಲ್ಲ,
ಆಗ ಆ ಟೈಮಲ್ಲೇ ಹೇಳಿರುವಂತದ್ದು, ಆಗ ನೀವು ಅದನ್ನ ರಿಜೆಕ್ಟ್ ಮಾಡಿದ್ದೀರಿ ಅಂತ ಹೇಳುವಂಥದ್ದು.
ಸರ್, ಈಗ ಬಿಜೆಪಿ ಮುಖಂಡರಿಗೆ,
ಸರ್ವೆ ಕಾರ್ಯಕ್ರಮ ಒಂದೇ ವೇದಿಕೆಗಿದ್ದರೆ ಫೋನ್ ಮಾಡುವ ಅಗತ್ಯ ಇಲ್ಲ.
ಅಲ್ಲೇ ಕೊಡ್ಬೋದಿತ್ತಲ್ಲ ಅಣ್ಣ.
ಅಲ್ಲ, ಅಲ್ಲಿ ಕೊಟ್ಟಿದ್ದಾರೆ.
ಕಾರ್ಯಕ್ರಮದಲ್ಲಿ ನಾವು ಒಂದೇ ವೇದಿಕೆಯಲ್ಲಿ ಅಲ್ಲ, ಕೊಡುವಂಥ ಮನಸ್ಸಿದ್ರೆ
ಅಲ್ಲ, ಅದೇ ವೇದಿಕೆಯಲ್ಲೇ ನಿಮಗೆ ಆಮಂತ್ರಣವನ್ನು ಕೊಟ್ಟಿದ್ದಾರೆ. ಆಗ ನೀವು ಅದನ್ನು ರಿಜೆಕ್ಟ್ ಮಾಡಿದ್ದೀರಿ ಅಂತ ಹೇಳುವಂಥದ್ದು.
ಶಿಶಿ ರಿಜೆಕ್ಟ್ ಮಾಡುವಷ್ಟು
ಹಾಗೆಲ್ಲ ಒಂದು ನಿಮಿಷ, ಒಂದು ಸಣ್ಣ ದಯವಿಟ್ಟು ಕ್ಷಮಿಸಿ, ಇದು ಶ್ರೀನಿವಾಸ ಕಲ್ಯಾಣಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ನಾನು ಕೊಡ್ತೇನೆ. ಸರ್ವೆ ವೇದಿಕೆಯಲ್ಲಿ ಅರುಣ್ ಮತ್ತು ಅವರು ಒಟ್ಟಿಗಿದ್ದಾರೆ ಅಂತೇಳಿ ಆದರೆ, ಅಲ್ಲಿ ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಆದರೆ, ಮತ್ತೆ ಯಾಕೆ ಇವರಿಗೆ ಪದೇ ಪದೇ ಫೋನ್ ಮಾಡಬೇಕು, ಇವರು ಫೋನ್ ಯಾಕೆ ರಿಸೀವ್ ಮಾಡಬಾರ್ದು? ಆ ಪ್ರಶ್ನೆಗೆ ಅಲ್ಲೇ ಉತ್ತರ ಇದೆ ಅಂತ.
ಅಲ್ಲ, ಅದಕ್ಕಿಂತ ಮೊದಲೇ ಫೋನ್ ಬಂದದ್ದು.
ಅದಕ್ಕಿಂತ ಮೊದಲೇ ಫೋನ್ ಬಂತು ಅಂತೇಳಿ ಆದರೆ ಸರ್ವೆ ಕಾರ್ಯಕ್ರಮದಲ್ಲಿ ಅದು ಆ ಫೋನ್ ಮಾಡಿದಾಗ ಇದು ಹೋಯ್ತಲ್ಲ, ಹೊರಟೋಯ್ತಲ್ಲ.
ಅಲ್ಲ, ಅದರ ನಂತರ ಯಾಕೆ ಭಾಗವಹಿಸಲಿಲ್ಲ?
ಅವರ ಪ್ರಶ್ನೆಗೆ ಅಲ್ಲೇ ಉತ್ತರ ಸಿಗ್ತದೆ ಅಂತ ಸರ್ವೆ ವೇದಿಕೆ.
ಸರ್, ಈಗ ಬಿಜೆಪಿ ಮುಖಂಡರಿಗೆ,
ಯಾಕೆ ಅಂತ ಹೇಳಿದರೆ, ಒಂದು ಇವರು ಹೇಳಿದ ಮಾತಿಗೆ ಒಂದು ಸಣ್ಣ ಸೂಚ್ಯವಾಗಿ ಆ ವಿಷಯವನ್ನು ಇಲ್ಲೇ ಮುಗಿಸ್ತೇನೆ ನಾನು. ಅಟಲ್ ಕಾರ್ಯಕ್ರಮ 19ನೇ ತಾರೀಕಿಗೆ ಆದಂಥದ್ದು, ನಮ್ಮ ಕಾರ್ಯಕ್ರಮ 28, 28, 29, 30ಕ್ಕೆ. ಈ 19ನೇ ತಾರೀಕಿನ ಕಾರ್ಯಕ್ರಮಕ್ಕೆ ಒಂದೊಮ್ಮೆ ಆಮಂತ್ರಣ ಇಲ್ಲದೆಯೂ ಅವರನ್ನು ಹೋದರು ಅಂತೇಳಿ ಆದರೆ ಅಲ್ಲಿ ಗೊಂದಲ ಆಯಿತು ಅಂತೇಳಿ ಆದರೆ ಶ್ರೀನಿವಾಸ ಕಲ್ಯಾಣಕ್ಕೆ ತೊಂದರೆ ಆಗ್ತದೆ, ಹೌದಲ್ವಾ? ಅದಕ್ಕೆ ಬೇಕಾಗಿ ಆಮಂತ್ರಣ ಇಲ್ಲದೆ ಇರುವಂತಹ ಕಾರ್ಯಕ್ರಮಕ್ಕೆ ಹೋಗದಿದ್ದಂಥದ್ದು ಅವರು ಸರಿ ಅಂತೇಳಿ ನಮ್ಮ ಅಭಿಪ್ರಾಯ. ಅಂತೂ ಆ ನಿಮ್ಮ ಏನು ಪ್ರಶ್ನೆಗಳಿದೆಯಲ್ಲ ಅದನ್ನು ಅಲ್ಲಿಗೆ ಸೀಮಿತ ಮಾಡಿ ನಾವೇನಿದ್ರು ಕೂಡ ನಮ್ಮ ಮುಂದಿನ ಕಾರ್ಯಕ್ರಮ 29, 30 ಅದನ್ನು ನಾವು ಅದರ ಬಗ್ಗೆ ನಾವು ಮಾತಾಡುವ.
ಒಂದು ಸರಿ, ಒಂದೇ ನಿಮಿಷ. Arunkumar Puttila ಅವರು ಕಳೆದ 2 ವರ್ಷಗಳಿಂದ ಪುತ್ತೂರಲ್ಲಿ ಅದ್ದೂರಿಯಾಗಿ ಶ್ರೀನಿವಾಸ ಕಲ್ಯಾಣ, ಸಾಮ್ರಾಜ್ಯೋತ್ಸವ ಎಲ್ಲ ಮಾಡ್ತಾ ಇದ್ದಾರೆ. ಪುತ್ತೂರಿನಲ್ಲಿ ಎಲ್ಲೋ ಒಂದು ಕಡೆ ಭದ್ರವಾದ ರಾಜಕೀಯ ನೆಲೆಯನ್ನು ಕಂಡುಕೊಳ್ಳಿಕ್ಕೆ ಈ ಕಾರ್ಯಕ್ರಮವನ್ನು ಪೂರಕವಾಗಿ ಜೋಡಿಸ್ತಾ ಇದ್ದಾರೆ ಅಂತ ಒಂದು ಮಾತಿದೆ, ಹೌದಾ?
ಭದ್ರತಾ ಸಮಾವೇಶ ಅಲ್ಲ.
ಖಂಡಿತ ಅಲ್ಲ. ನಾನು ಅಧಿಕಾರಕ್ಕೋಸ್ಕರ ಅಥವಾ ಸ್ಥಾನಮಾನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದರೆ ನಾನು ಅನೇಕ ನಾಯಕರ ಸಂಪರ್ಕ ನನಗಿದೆ. ದೆಹಲಿಯ ನಾಯಕರನ್ನು ಕೂಡ ನಾನು ಸಂಪರ್ಕ ಮಾಡಲಿಕ್ಕೆ ಮತ್ತು ಅವರ ಜೊತೆಗೆ ನಿರಂತರವಾಗಿರ್ತಕ್ಕಂಥ ವ್ಯವಸ್ಥೆಯ ಜೊತೆಗೆ ಇದ್ದೇನೆ. ನನಗೆ ಏನನ್ನು ಕೂಡ ಮಾಡ್ಬೋದಿತ್ತು, ಆದರೆ ವ್ಯವಸ್ಥೆಯ ಒಳಗೆ ಸರಿಯಾಗಿರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಯಾವತ್ತೂ ಕೂಡ ಅಧಿಕಾರ ಮತ್ತು ಆ ಸ್ಥಾನಮಾನಕ್ಕೋಸ್ಕರ ಹೋರಾಟ ಮಾಡಿದಂಥ ಯಾವುದೇ ಸಂದರ್ಭಗಳು ಇಲ್ಲ. ಅದನ್ನು ಮಾಡೋದಿದ್ರೆ ಯಾವಾಗ ಮಾಡ್ಬೋದಿತ್ತು. ಆದರೆ ಇವತ್ತು ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆ ನಿಟ್ಟಿನಲ್ಲಿ ಮಾಡ್ತಾರೆ ಅಂತಕ್ಕಂಥ ಆಪಾದನೆಯನ್ನು ಮಾಡುವಂಥದ್ದಿದ್ರೆ ನಮಗೇನು ಅದಕ್ಕೆ ಉತ್ತರ ಕೊಡುವಾಗಿಲ್ಲ. ಅದಕ್ಕೆ ಶ್ರೀನಿವಾಸನೇ ಉತ್ತರ ಕೊಡಬೇಕಷ್ಟೇ.
ಹಾಗಾದ್ರೆ ಹಾಗಿದ್ರೆ ಒಂದು ಹಾಗಲ್ಲ, ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡಾಗ ಈಗ ಬಿಜೆಪಿಯ ಪದಾಧಿಕಾರಿಗಳು ಹಾಕ್ತಾ ಇರುವಂತ ಒತ್ತಡ ಏನು ಅಂತ ಹೇಳಿದ್ರೆ ಪುತ್ತಿಲರಿಗೆ ಫೋನ್.
ಸರ್, ಈಗ ಪುತ್ತೂರಿನ
ಕೊಡಬೇಕು ಅಂತ. ಯಾಕಂದ್ರೆ ಅದಕ್ಕೆ ನೀವು ಹೇಳ್ತೀರಿ ನಿಮಗೆ ಯಾವುದೇ ಪೋಸ್ಟ್ನ ಆಕಾಂಕ್ಷೆ ಇಲ್ಲ ಅಂತ. ಹಾಗಾದ್ರೆ ಇದು ಹೇಗೆ ಡಿಫರೆನ್ಸ್?
ನೋಡಿ, ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕಾರ್ಯಕರ್ತರ ಭಾವನೆಗೆ ಮತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಸೂಕ್ತವಾಗಿರತಕ್ಕಂಥ ಸ್ಥಾನಮಾನ ಕೊಡಲಿಲ್ಲ ಅನ್ನುವಂಥ ಯೋಚನೆ ಅಡಿಯಲ್ಲಿ ಆಗಿರತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ಕಾರ್ಯಕರ್ತನ ಮಾನಸಿಕತೆಯನ್ನು ಅರಿತುಕೊಂಡು ಕೆಲಸ ಮಾಡಲಿಲ್ಲ ಅನ್ನತಕ್ಕಂಥ ಕಾರಣಕ್ಕೋಸ್ಕರ ಕಾರ್ಯಕರ್ತರ ಅಪೇಕ್ಷೆಗೆ ಅನುಗುಣವಾಗಿ ನಾನು ಚುನಾವಣೆಗೆ ಸ್ಪರ್ಧಿಸಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ನೀವು ದೊಡ್ಡದಾಗಿರತಕ್ಕಂತಹ ಸಹಕಾರವನ್ನು ಕೊಟ್ಟಿರುವುದು. ಆದರೆ ಇವತ್ತು ಅದೇ ಮುಂದುವರಿದ ಭಾಗವಾಗಿ ನಾವು ಚುನಾವಣೆಯ ನಂತರ ನಮಗೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದಿಸುವಂಥದ್ದು ನಾಯಕರ ಕರ್ತವ್ಯ ಅನ್ನೋದು ಎಲ್ಲರ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲಿಯೋ ಒಂದು ಸಣ್ಣ ವ್ಯವಸ್ಥೆಗಳ ಆ ತಪ್ಪಿನಿಂದಾಗಿ ಬೇರೆ ಬೇರೆ ಸಂಗತಿಗಳು ನಡೆದಿರುವಂಥದ್ದು ನಿಮ್ಗೆ ಗೊತ್ತಿರ್ಬೋದು.
ಅಲ್ಲ, ನಿಮಗೆ ಪೋಸ್ಟ್ ಕೊಡ್ತೇನೆ ಅಂತ ಹೇಳುವಾಗ ನನಗೆ ಬೇಡ, ನನ್ನ ಬೆಂಬಲಿಗರಿಗೆ ಕೊಡಿ ಅಂತ ನೀವೇ ಹೇಳಿದ್ದು. ನಿಮಗೆ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪೋಸ್ಟ್
ನಾನು ಇವತ್ತು ಕೂಡ ಅದನ್ನೇ ಹೇಳುವಂಥದ್ದು. ಆದರೆ ಕಾರ್ಯಕರ್ತರ ಭಾವನೆಗಳನ್ನು ಅವರು ಅರಿತುಕೊಳ್ಬೇಕಲ್ವಾ?
ಬಿಜೆಪಿ
ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆಗಳನ್ನು
ಅಲ್ಲ, ನಿಮಗೆ ಕೊಡ್ತೇನೆ ಅಂತ ಹೇಳುವಾಗ ನೀವು ಅದನ್ನು ಬೇಡ ಬೇರೆಯವರಿಗೆ ಕೊಡಿ ಅಂತ ಹೇಳಿದಾಗ ಪಕ್ಷ ಅದನ್ನೇ ಮಾಡಿತ್ತಲ್ಲ.
ಖಂಡಿತ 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 ಇಲ್ಲ ಇಲ್ಲ ಖಂಡಿತ ನನಗೆ ಕೊಟ್ಟದ್ದನ್ನು ಕೊಟ್ಟದಲ್ಲ, ಅವರು ನಮ್ಮ ಪರಿವಾರದ ಜೊತೆಗೆ ಗುರುತಿಸಿಕೊಂಡಂಥ ಕಾರ್ಯಕರ್ತರಿಗೆ ಒಂದಾಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಜವಾಬ್ದಾರಿಗಳನ್ನು ಕೊಟ್ಟಿರುವಂಥದ್ದು.
ಸರ್, ಈಗ ಬಿಜೆಪಿಯ ಗ್ರಾಮಾಂತರ ಮಂಡಲ ಮತ್ತು ಏನು ನಗರ ಮಂಡಲ ಇದೆ, ಅದನ್ನು ಒಟ್ಟಾಗಿಸಿ ಅದರಲ್ಲಿ ನಿಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಡುವುದು ಅಂತ ಹೇಳುವಂತ ಒಂದು ಸಭೆ ನಡೆಯಿತು.
ಹಾಂ ಹಾಂ
ಆ ಸಭೆಯಲ್ಲಿ ಈ ಮಾತುಕತೆ ನಡೆಯುವಾಗ ನೀವು ಎದ್ದು ಹೋಗ್ತೀರಿ ಅಂತ, ಆ ಕಾರಣ ಏನು?
ಖಂಡಿತ ಆ ರೀತಿಯ ಯಾವುದೇ ಸಭೆಗಳು ನಡೀಲಿಲ್ಲ. ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಗ್ರಾಮಾಂತರ ಮತ್ತು ನಗರ ಭಾಗವನ್ನು ಒಂದು ಮಾಡಿ ಕೊಟ್ಟರೆ ನಾನು ನಾಳೆ ಜವಾಬ್ದಾರಿ ತಗೊಳ್ತೇನೆ. ಅದನ್ನು ಅವರ ನಿಮಗೆ ಯಾರು ಹೇಳಿದ್ದಾರೋ ಅವರ ಜೊತೆಗೆ ಮಾತುಕತೆ ಮಾಡಿ ಮಾಡಿ ನಾನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತೇನೆ. ಮತ್ತೆ ಈ ಕ್ಷೇತ್ರದಲ್ಲಿ BJPಯನ್ನು ಗೆಲ್ಲಿಸಿ ತೋರಿಸ್ತೇನೆ.
ಮೊದಲ ಶ್ರೀನಿವಾಸ ಕಲ್ಯಾಣೋತ್ಸವದ ಹಿಂದಿನ ದಿವಸ ಅಂತ ಹೇಳಿದ್ರೆ ನಗರಸಭೆ ಚುನಾವಣೆಗೆ 2 ಕ್ಯಾಂಡಿಡೇಟ್ ಉಪಚುನಾವಣೆ ನೀವು ಹಾಕಿದ್ರಿ. ಆಗ ಸುರೇಶ್ ಪುತ್ತೂರಾಯರ ಮನೆಯಲ್ಲಿ ಈ ಮಾತುಕತೆ ನಡೆದಿತ್ತು, ನಳಿನ್ ಕುಮಾರ್ ಆಗಿನ ರಾಜ್ಯಾಧ್ಯಕ್ಷರಾದಂಥ ನಳಿನ್ ಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ. ಆಗ ಆ ಸಭೆಯಲ್ಲಿ ನೀವು ಎದ್ದು ಹೋಗಿದ್ದೀರಿ ಅಂತ.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು, ಮುಂದುವರಿದ ಭಾಗವಾಗಿ ನಾನು ಹೇಳ್ತಾ ಇರೋದು. ನೀವು ಕೇಳಿದ ಪ್ರಶ್ನೆಗೆ ಎರಡನ್ನ ಒಂದು ಮಾಡಿ ಕೊಡೋದಿದ್ರೆ ಕೊಡಲಿ, ನಾನು ತಗೊಳ್ತೇನೆ. ಯಾರು ಹೇಳಿದ್ದು ತಗೊಳ್ಳಿಲ್ಲ ಅಂತೇಳಿ? ಈ ಬೇರೆ ಬೇರೆ ಸಂಗತಿಗಳು ಒಂದಷ್ಟು ಜನರು ಮಾತಾಡ್ತಾರೆ, ಅಮಿತ್ ಶಾ ಅವರು ಫೋನ್ ಮಾಡಿದ್ರು ಅಂತ ಹೇಳ್ತಾರೆ, ಇನ್ನೊಬ್ಬರು ಇದ್ರು ಪ್ರಾಂತದವರು ಫೋನ್ ಮಾಡಿದ್ರು ಹೇಳ್ತಾರೆ. ಎಲ್ಲವೂ ಇದು ಗುಮಾನಿ ಹೊರತುಪಡಿಸಿದರೆ ಯಾರಿಗೂ ಕೂಡ ಇದರ ಪೂರ್ಣ ಕ್ಲಾರಿಟಿ ಯಾರಿಗೂ ಇಲ್ಲ.
ಸರ್ ಒಂದು ನಿಮಿಷ, ಅಂದ್ರೆ ಎರಡೂ ಮಂಡಲ ಒಟ್ಟು ಮಾಡಿ ಕೊಡ್ತೇನೆ ಅಂತ ಏನಾದ್ರು ನಿಮಗೆ ರಾಜ್ಯಾಧ್ಯಕ್ಷ ರಾಜ್ಯ ಯಾರು ಭರವಸೆ ಕೊಟ್ಟಿದ್ದಾರಾ?
ನನಗೆ ನನ್ನ
ಅಲ್ಲ, ನೀವು ಅವತ್ತು ಬೆಂಗಳೂರಿಗೆ ಹೋಗಿದ್ರಿ ಕುಂಪಲ ಅವರ ಜೊತೆಗೆ ಹೋಗಿ.
ಹೌದು, ಅದು ಅವರು ನಾಯಕರು, ರಾಜ್ಯ ನಾಯಕರು ಕೂತು ಮಾತಾಡಿದ್ದಾರೆ, ಜವಾಬ್ದಾರಿಯನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ.
ಹೌದು
ಏನು ಕೊಟ್ಟಿದ್ದಾರೆ ಅನ್ನುವಂಥದ್ದು ನೀವು ಜಿಲ್ಲಾಧ್ಯಕ್ಷರ ಹತ್ರ ಕೇಳಬೇಕು. ಅವತ್ತು ಯಾಕೆ ಮಾತುಕತೆ ಮಾಡಿದ್ದೀರಿ, ಏನು ಮಾಡಿದ್ದೀರಿ, ಯಾಕೆ ಜವಾಬ್ದಾರಿ ಕೊಡಲಿಲ್ಲ ಅನ್ನುವಂಥದ್ದು ನೀವೇ ಪ್ರಶ್ನೆ ಮಾಡಿದರೆ ಅದಕ್ಕೆ ಉತ್ತರ ಸಿಗ್ತದೆ ಹೊರತುಪಡಿಸಿದರೆ ನಾವು ಹೇಳಿದ್ದಕ್ಕೆ ಯಾವುದಕ್ಕೂ ಉತ್ತರ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಅವರು ನಾವು ಕೇಳಿದಾಗೆಲ್ಲ ಹೇಳ್ತಾ ಇರೋದು ಒಮ್ಮೆ ಜಿಲ್ಲಾ ಉಪಾಧ್ಯಕ್ಷ ಪೋಸ್ಟ್ ಆಫರ್ ಮಾಡಿದ್ರು, ಮತ್ತೊಮ್ಮೆ ಮಂಡಲವನ್ನು ಎರಡನ್ನು ಕಂಬೈನ್ ಮಾಡಿ ಕೊಡ್ತೇನೆ ಅಂತ.
ಅದೇ ನಾನು ಮತ್ತೆ ಮತ್ತೆ ಅದನ್ನೇ ಉಲ್ಲೇಖ ಮಾಡೋದು. ಕಂಬೈಂಡ್ ಮಾಡಿ ಕೊಡಲಿ, ನಾವು ಮಾಡ್ತೇವೆ, ನಾವು ಪಕ್ಷವನ್ನು ಗೆಲ್ಲಿಸ್ತೇವೆ, ಅದು ನಮಗೆ ವಿಶ್ವಾಸ ಇದೆ. ನಾವು ಕಳೆದ 30-35 ವರ್ಷಗಳಲ್ಲಿ ಕೆಲಸ ಮಾಡಿರುವಂಥದ್ದು ಸಾಮಾಜಿಕ ಬದ್ಧತೆ ಮತ್ತು ಒಬ್ಬ ಕಾರ್ಯಕರ್ತನಿಗೆ ಶಕ್ತಿಯನ್ನು ತುಂಬು ಕಾರ್ಯಕರ್ತನಿಗೆ ಕೂಡ ಅವಕಾಶ ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥ ಪರಿಣಾಮ ಇವತ್ತು ಸಮಾಜ ನಮ್ಮನ್ನು ಒಪ್ಪಿಕೊಂಡಿದೆ. ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸಮಾಜದವರು ಬರ್ತಾರೆ. ಆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಸಂಗತಿಗಳನ್ನು ಜೋಡಿಸಿಕೊಂಡು ಬೇರೆ ಬೇರೆ ಹೇಳಿಕೆಗಳನ್ನು ನೀಡಿದರೆ ನಾವೇನು ಹೇಳುವಂಥದ್ದಿಲ್ಲ.
ಈಗ ಒಟ್ಟು ಮಾಡಿ ನಿಮ್ಮನ್ನು ಅಧ್ಯಕ್ಷರಾಗಿ ಮಾಡಿದರೆ, ಪುತ್ತೂರು ಮಂಡಲದ ಬಿಜೆಪಿ ಅಧ್ಯಕ್ಷರಾಗಿ ಅರುಣ್ ಕುಮಾರ್ ಪುತ್ತಿಲ ಅವರು ನಾಳೆ ಬಿಜೆಪಿ ಮಾಡಿದರೆ, ನಾಡಿದ್ದಿನ ಚುನಾವಣೆಯಲ್ಲಿ ಬೇರೆ ಯಾವ ಅಭ್ಯರ್ಥಿ ನಿಲ್ಲಿಸಿದ್ರು ನೀವೇ ಗೆಲ್ಲಿಸ್ತೀರಾ?
ಗೆಲ್ಲಿಸ್ತೇವೆ, ಯಾರೋ ಆದರೂ ಅದು ಕರ್ತವ್ಯ.
ನಿಮ್ಮನ್ನು ಹೊರತುಪಡಿಸಿ.
ನೋಡಿ, ನಮ್ಮ ವ್ಯವಸ್ಥೆಯ ಒಳಗೆ ಇರುವಂಥದ್ದು ಕಾರ್ಯಕರ್ತರ ಆಧಾರಿತವಾಗಿರ್ತಕ್ಕಂಥ ಪಕ್ಷ ನಮ್ಮದು ಇದೆ. ಕಾರ್ಯಕರ್ತರ ಅಪೇಕ್ಷೆಗಳು ಏನು ಅನ್ನೋದನ್ನು ಅರಿತುಕೊಂಡು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಪಕ್ಷದ ಪದಾಧಿಕಾರಿಗಳಿಗೆ ಇದೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆಯಾ ಅದನ್ನು 100% ಪೂರೈಸ್ತಕ್ಕಂಥ ಕೆಲಸ ಕಾರ್ಯವನ್ನು ಜವಾಬ್ದಾರಿ ಕೊಟ್ಟರೆ ನಾನು ಮಾಡ್ತೇನೆ.
ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನ ನಡೀತಾ ಇದೆ.
ಈಗಾಗಲೇ ಕಾರ್ಯಕರ್ತರು ಒಂದು ವಾಟ್ಸಪ್ ಅಲ್ಲಿ ಹಾಕಿದಾರಲ್ಲ 2028ಕ್ಕೆ ವಿಧಾನಸಭೆ.
ಕಾರ್ಯಕರ್ತರು ಅಪೇಕ್ಷೆ ಮಾಡಿದರೆ ನಮ್ಮ ಪಕ್ಷದಲ್ಲಿ ಯಾವುದೇ ಬೆಳವಣಿಗೆಗಳು ಆಗಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅನೇಕ ಸಂದರ್ಭಗಳಲ್ಲಿ ನೀವೆಲ್ಲ ನೋಡಿದ್ದೀರಿ. ಅದಕ್ಕೆ ಮತ್ತೆ ಜಾಸ್ತಿ ಹೇಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸರ್, ಈಗ ಶ್ರೀನಿವಾಸ ಕಲ್ಯಾಣೋತ್ಸವದ ಆಮಂತ್ರಣ ಎಲ್ಲ ಪುತ್ತೂರಿನ ಎಲ್ಲ ಬಿಜೆಪಿ ಮುಖಂಡರಿಗೂ ಕೊಟ್ಟಿದ್ದಾರೆ.
ಎಲ್ಲಿ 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 ನಮ್ಮ ಕಾರ್ಯಕರ್ತರು ಈಗ ನೀವು ಗಮನಿಸಿರ್ಬೋದು, ಬೂತು ಮಟ್ಟದಲ್ಲಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಕೂಡ ಜೊತೆಯಾಗಿ ಕೆಲಸವನ್ನು ಮಾಡಿದ್ದಾರೆ, ಆಮಂತ್ರಣ ಪತ್ರಿಕೆಯನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ, ಎಲ್ರಿಗೂ ಕೊಡ್ತಾರೆ.
ಕಟ್ಯಾಡಿ ಅವರಿಗೆ ಆಮಂತ್ರಣ.
ಈಗ ಪುತ್ತಿಲ ಫಾರ್ 2828 ಅಂತ ಒಂದು ಅಭಿಯಾನ ಫೇಸ್ಬುಕ್ ಅಲ್ಲಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ಇದಕ್ಕೆ ನಿಮ್ಮ ಬೆಂಬಲ ಇದೆಯಾ?
ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಕಾರ್ಯಕರ್ತರ ಜೊತೆಗೆ ಕೆಲಸವನ್ನು ಮಾಡಿರ್ತಕ್ಕಂಥ ನನಗೆ ಕಾರ್ಯಕರ್ತರ ಮಾನಸಿಕತೆಯನ್ನು ಅರಿತುಕೊಂಡು ಯಾವ ಹೆಜ್ಜೆಯನ್ನು ಇಡಬೇಕು ಅನ್ನುವಂಥದ್ದನ್ನು ಯಾವ ಯಾವ ಸಂದರ್ಭಗಳಲ್ಲಿ ಮಾಡ್ತೇವೆ ಅದನ್ನು ನಾವು ಮಾಡ್ತೇವೆ.
ದಯವಿಟ್ಟು ಕ್ಷಮಿಸಿ, ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ದಯವಿಟ್ಟು ಕೇಳಿ. ರಾಜಕೀಯ ರಹಿತವಾಗಿ ಆಗುವಂಥ ಕಾರ್ಯಕ್ರಮ ಇದು. ಒಂದು ಮಾತು ಹೇಳ್ತೇನೆ, ನಾವೆಲ್ಲರೂ ಕೂಡ ಭಗವದ್ಧ್ವಜದ ಕೆಳಗೆ ಬರುವಂಥವರು. ನಮಗೆ ನಮ್ಮಿಂದ ಮೇಲೆ ನಮ್ಮ ಭಗವದ್ಧ್ವಜ ಇರಬೇಕು ಅಂತ ಹೇಳುವಂಥದ್ದು ನೆನಪಿಟ್ಟುಕೊಳ್ಳಿ.
ಹೊರೆ ಕಾಣಿಕೆಯಲ್ಲಿ ಏನಾದರೂ ವಿಶೇಷ ಇರುತ್ತಾ?
ರಾಜಕೀಯ ಪಕ್ಷದ ಕಾರ್ಯಕರ್ತ, ಭಗವದ್ಧ್ವಜದ ಸಂಘದ ಸ್ವಯಂ ಸೇವಕ.
ಹೊರೆ ಕಾಣಿಕೆ.
ನಾವು ಇಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇರುವಂಥದ್ದು, ಸ್ವಯಂ ಸೇವೆ. ಈಗ ನಾನು ವೃತ್ತಿಯಲ್ಲಿ ವಕೀಲ, ನಾನೇನು ಅಪೇಕ್ಷೆ ಇಟ್ಕೊಂಡು ಬಂದು ಇಲ್ಲಿ ಕೂತದಲ್ಲ, ಒಂದು ಸ್ವಯಂ ಸೇವೆ. ಈ ಒಂದು ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮ ಎಲ್ಲರೂ ಸೇರಿ ಮಾಡಿಕೊಳ್ಳುವಂಥದ್ದು. ದಯವಿಟ್ಟು ಇದಕ್ಕೆ ನಿಮ್ಮ ಸಂಪೂರ್ಣ ಸಹಕಾರ ಇರಲಿ. ಈ ಕಾರ್ಯಕ್ರಮದ ಮುಗಿದ ನಂತರ, ಈ ಕಾರ್ಯಕ್ರಮದ ಯಶಸ್ಸಿನ ನಂತರ ವಾಪಸ್ ನಾವು ಸೇರುವ ಆಗ ನಿಮ್ಮ ಏನು ಪ್ರಶ್ನೆಗಳನ್ನು ನೀವು ಕೇಳಿ ಅದಕ್ಕೆ ಸಂಪೂರ್ಣ.